ಆ, ಖುಷಿ ಆಗ್ತಾ ಇದೆ.
ಸುರೇಶ್ ಅಣ್ಣ ಮಾತಾಡ್ಬೇಕು, ಸ್ವಾಮಿ ಮಾತಾಡ್ಬೇಕು.
Martin ಬಗ್ಗೆ ಹೇಳ್ಬೇಕಂದ್ರೆ ಹೆಮ್ಮೆ ಇದೆ.
ಸ್ವಾಮಿ ಮಾತಾಡಬೇಕು, ನೀನ್ ಮಾತಾಡೋದು.
ಅಂದರೆ ಶೂಟಿಂಗ್ ಅಂತ ನಾವು ಅಂದ್ಕೊಂಡೇ ಇಲ್ಲ ಈ ಸಿನಿಮಾನ. ಎಲ್ಲೋ ಒಂದು ಸೋಲ್ಜರ್ ಥರ ರೆಡಿಯಾಗಿ ಬರ್ತಾ ಇದ್ವಿ.
ಇವನ್ ಕಳ್ಸಿ.
ಅಂದರೆ ವಾರ್ ನಡೀತಾ ಇದೆ, ವಾರಲ್ಲಿ ನಾನು ಇದ್ದೇನೆ ಅನ್ನೋ ಥರ ಯಾವಾಗಲೂ ನನಗೆ ಇರ್ತಾ ಇದೆ. ಯಾಕಂದರೆ ಪ್ರತಿದಿನಾನು ಸುಮ್ಮನೆ ಏನೋ ಶೂಟಿಂಗ್ ಅಂತ ಮಾಡೋದು ಯಾವುದೂ ಮಾಡೇ ಇಲ್ಲ. ಆ, ಒಂದು ಈಗ ನಮಗೆ ನಾವು ಹೇಳ್ತೀವಿ ಥಿಯೇಟ್ರಲ್ಲಿ ಮೈ ಜುಮ್ ಅನ್ನೋ ಥರ ಅನಿಸ್ತು ಅಂತೇಳಿ, ಅನಿಸ್ಬೇಕಂದ್ರೆ ನಾವು ಏನಾದ್ರು ಕೆಲಸ ಮಾಡಲೇಬೇಕಲ್ಲ. ಆ ಥರ ಅನಿಸೋ ಥರದಲ್ಲಿ ಪ್ರತಿದಿನವೂ ನಾವು ಅಂದರೆ ಆ್ಯಕ್ಷನ್ ಮಾಡಿ, ಆ್ಯಕ್ಷನ್ ಆಗಿರಲಿ ಅದರಲ್ಲೂ ಒಂದು ವಾರಲ್ಲಿ ಇದ್ದೇನೆ, ಸೋಲ್ಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಅನ್ನೋ ಥರನೇ ನನಗೆ ಅನಿಸಿದೆ ಇಡೀ ಸಿನಿಮಾ. ಯಾಕಂದರೆ Martin ಅಂದರೆ ಕೆಳಗಡೆ ಬೇಕಾದ್ರೆ ನೋ ಕಾಂಪ್ರಮೈಸ್ ಅಂತ ಈಗ ಸದ್ಯದ ಹಾಕೊಳ್ಬೋದು.
ಅದು ಕ್ಯಾಪ್ಷನ್ Martin ನೋ ಕಾಂಪ್ರಮೈಸ್ ಅಂತ.
ಯಾಕಂದರೆ ನಮ್ಮ ಡೈರೆಕ್ಟ್ರು ಅವ್ರು ಒಂದು ಫ್ರೇಮ್ ನೋಡಿದ ತಕ್ಷಣ ಅವ್ರಿಗೇನು ಅನಿಸುತ್ತೆ ಅದು ಬರೋವರೆಗೂ ಅವ್ರು ಬಿಡಲ್ಲ. ನಾವು ಅದನ್ನು ಅದ್ರ ಮೇಲೆ ಕೆಲಸ ಮಾಡ್ತಾನೆ ಇರ್ತೀವಿ. ಇದಕ್ಕೆ ಮೂರು ಜನ ಮೇನ್ ಪಿಲ್ಲರ್ಗಳಿದ್ದಾರೆ. ನಮ್ಮ ಡಿ ಎಸ್, ಆಮೇಲೆ ಎ ಪಿ ಮತ್ತು ಉದಯ್ ಸರು, ಮೂರು ಜನ ಮೇನ್ ಪಿಲ್ಲರು ಇಡೀ ಸಿನಿಮಾನ ಹಂಗೆ ನಮಗೆ ಎಲ್ಲರಿಗೂ ಇದನ್ನು ಅದನ್ನ ಹೆಂಗೆ ತರಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡೋಕ್ಕೆ ಮೇಜರಾಗಿ ಮೂರು ಜನ ನಿಂತ್ಕೊಂಡು Martin ನ ನಾವು ಈ ಮಟ್ಟಕ್ಕೆ ತಂದಿದ್ದೀವಿ.
ಟೂ ಫಾರ್ಟಿ ಡೇಸಲ್ಲಿ one or the other day ಎಲ್ಲರಿಗೂ ಒಂದು ಲೀಜರ್ ಅಂತ ಸಿಗ್ತಾ ಇತ್ತು.
ಹಾಂ,
ಅಂದ್ರೆ ಹೀರೋ ಪೋರ್ಷನ್ಸ್ ಇಲ್ಲದೆ ಇದ್ದಾಗ ಬೇರೆ ಪೋರ್ಷನ್ಸ್ ಮಾಡಿದಾಗ ಹೀರೋಗೆ ರೆಸ್ಟ್ ಸಿಗ್ತಾ ಇತ್ತು. ಸಾಂಗ್ ಶೂಟ್ ಮಾಡಿದಾಗ ಕೊರಿಯೋಗ್ರಾಫರ್ ಕೆಲಸ ಇರ್ತಿತ್ತು, ಡೈರೆಕ್ಟರ್ ಫ್ರೀ ಇರ್ತಿತ್ತು, ಈ ತರ ಎಲ್ಲರೂ ಫ್ರೀ ಆಗ್ತಿದ್ರು. But two forty days day one ಇಂದ ಲಾಸ್ಟ್ ಫ್ರೇಮ್ ವರ್ಗು ನೀವೇ ಶೂಟ್ ಮಾಡಬೇಕಿತ್ತು, ರೆಸ್ಟ್ಲೆಸ್.
ಇಬ್ಬರು ಜನ ಇಬ್ಬರು ಜನ
ಸೊ ಎಷ್ಟು ಟಫ್ ಆಯ್ತು ನಿಮ್ಗೆ ಅದನ್ನ ಶೂಟ್ ಮಾಡೋದು?
ನಾವಿಬ್ಬರು ಜನ ಅಷ್ಟೇ ದಿನ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಅಂದರೆ ಲೈಕ್ ಪ್ರೊಡ್ಯೂಸರು ಮತ್ತು ನಾನು, ಅಂದರೆ ಆ್ಯಕ್ಷನ್ ಇದ್ದಾಗ ವರ್ಕ್ ಮಾಡಬೇಕು ಯಾರು ಅಂದ್ರೆ ಲೈಕ್ ಟೆಕ್ನಿಷಿಯನ್ ಆಗಿ ನಾನು, ಪ್ರೊಡ್ಯೂ ಪ್ರೊಡ್ಯೂಸರ್ ಆಗಿ ಅವರು. ಬಟ್ ಬರ್ತಿದ್ವಿ ಇನ್ನೂರ ನಲವತ್ತು ದಿನಾನು ಕೆಲಸ.
ಅಷ್ಟು ಫುಟೇಜ್ನ ಶೂಟ್ ಮಾಡೋದಕ್ಕೆ ಸ್ಟ್ರಗಲ್ ಅನ್ಸ್ತಾ, ಕಷ್ಟ ಅನ್ಸ್ತಾ?
ಅಲ್ಲ, ನನಗೆ ಅರ್ಜುನ್ ಅವ್ರ ಜೊತೆ ಫಸ್ಟ್ ಪಿಕ್ಚರಿಂದ ವರ್ಕ್ ಮಾಡಿದ್ದೇನೆ. ಅವ್ರಿಗೆ ಏನಂದರೆ ಅವ್ರ ವರ್ಕಿಂಗ್ ಸ್ಟೈಲ್ ಗೊತ್ತು. ಈವನ್ ಶೂಟ್ ಆದಮೇಲೂ ಅವ್ರು ಹೆಂಗೆ ಅದನ್ನು ಫುಟೇಜ್ನ ಒಂದೊಂದು ಫ್ರೇಮು ಎಡಿಟಲ್ಲಿ ನೋಡ್ತಾರೆ ಅನ್ನೋದು. ಹಿಂಗಾಗಿ ಆ ಕ್ರ್ಯಾಂಕಿಂಗಲ್ಲಿ ಒಂದು ಆ ಕ್ರ್ಯಾಂಕ್ ಮಾಡೋದ್ರಲ್ಲಿ ಒಂದು ಸುಖ ಇತ್ತು, ಅಂದರೆ ಒಂದು ಖುಷಿ ಇತ್ತು ಅದನ್ನು ಮಾಡಿ.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.